ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಅದು ಎರಡು ಸಾವಿರ ಹತ್ತು ತಿಂಗಳು ಮರೆತು ಹೋಗ್ಬಿಟ್ಟಿದೆ. ಬಹುಮಟ್ಟಿಗೆ ನವಂಬರ್ ಡಿಸೆಂಬರ್ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಆಸಾಮಿ ಚಂದ್ರ ಲೇಔಟ್ನ ನಮ್ಮ ಮನೆಗೆ ಬಂದ. ಜೊತೆಗೆ ನನ್ನ ಸಂಬಂಧಿಕರು ಒಬ್ಬರಿದ್ದರು. ಮನೆಗೆ ಬಂದು ಕಾಫಿ ಎಲ್ಲ ಕೊಟ್ಟು ಆದಮೇಲೆ ಆತ ನಾನೊಬ್ಬ ಜ್ಯೋತಿಷಿ ಅಂದ. ಅವನ ಜೊತೆಗಿದ್ದ ನಮ್ಮ ಸಂಬಂಧಿಕರು ಹೇಳಿದ್ರು ಇವನೊಬ್ಬ ಜ್ಯೋತಿಷಿ ಅಂತ. ಆ ಲುಕ್ ನೋಡಿದರೆ ಜ್ಯೋತಿಷಿ ಟೈಪ್ ಇರಲಿಲ್ಲ ಆವಾಗ. ಪ್ಯಾಂಟು ಶರ್ಟ್ ಹಾಕ್ಕೊಂಡಿದ್ದ. ಚಳಿಗಾಲ ಆದ್ದರಿಂದ ಒಂದು ಮಫ್ಲರ್ ಕಾಣುತ್ತೆ ಕುತ್ತಿಗೆ ಮೇಲೆ ಇತ್ತು. ಓಕೆ ಅಂದೆ ನಾನು. ಯೂಸ್ವಲಿ ಜ್ಯೋತಿಷಿಗಳು ಇಂಥವ್ರ ಜೊತೆ ನನ್ನ ಸಂಬಂಧ ಅಷ್ಟಕ್ಕಷ್ಟೇ. ನಾನು ಜ್ಯೋತಿಷಿಗಳನ್ನು ನಂಬಲ್ಲ, ಅವರು ನನ್ನ ನಂಬಲ್ಲ. ಅವರು ನನ್ನ ಬೈತಾರೆ, ನಾನು ಅವ್ರನ್ನು ಬೈತೀನಿ. ಯಾಕೆಂದರೆ ಜ್ಯೋತಿಷಿಗಳು ಅನ್ನುವುದು ಒಂದು ದೊಡ್ಡ ಮೋಸ ಅಂತ ನನ್ನ ನಂಬಿಕೆ. ಸರಿ, ಬಂದವನು ಹೇಳ್ದ, ನಮ್ಮ ಸಂಬಂಧಿಕ ಹೇಳ್ದ, ನೋಡಿ ನಮ್ಮ ಚಾನಲ್ನಲ್ಲಿ ಇವನಿಗೊಂದು ಜ್ಯೋತಿಷ್ಯದ ಕಾರ್ಯಕ್ರಮ ಕೊಡಿ ಅಂತೇಳಿ. ಅವನು ಹೌದು ಬದುಕೋತೀನಿ, ನನಗೊಂದು ಜ್ಯೋತಿಷ್ಯದ ಕಾರ್ಯಕ್ರಮ ಬೇಕು. ನನಗೆ ನೀವು ಬದುಕೊಳ್ಳೋದಕ್ಕಾಗಿ ನಾನು ಚಾನಲ್ ಕೊಡೋದು ಕೊಡೋಕ್ಕಾಗಲ್ಲ. ಮತ್ತು ನಾನು ಯಾವ ಚಾನಲ್ನಲ್ಲಿ ಕೆಲಸ ಮಾಡ್ತೀನಿ ಅಲ್ಲಿ ಎಲ್ಲೂ ಕೂಡ ಜ್ಯೋತಿಷಿಗೆ ಎಂಟ್ರಿ ಕೊಟ್ಟಿಲ್ಲ. ಜ್ಯೋತಿಷ್ಯದ ಕಾರ್ಯಕ್ರಮವನ್ನೇ ನಾನು ಇಟ್ಕೊಂಡಿಲ್ಲ, ಇಟ್ಕೊಳ್ಳೋದು ಇಲ್ಲ, ನನ್ನ ನಂಬಿಕೆ ಇಲ್ಲ ಅಂತೇಳಿದೆ. ಆತ ಬೇಸರದಲ್ಲಿ ಹೋದ. ನಾನೇನು ಮಾಡೋದು ಇರಲಿಲ್ಲ. ಆಯಿತು, ಇದಾದ ಒಂದು ವರ್ಷದ ಅವಧಿ ಇರ್ಬೋದು. ಅಷ್ಟರಲ್ಲಿ ಆತ ಇನ್ನೊಂದು ವಾಹಿನಿಯನ್ನು ಸೇರ್ಕೊಂಡಿದ್ದ. ವಾಹಿನಿಯ ಸೇರ್ಕೊಂಡು ಅವ್ನ ಗೆಟಪ್ ಬದಲಾಗಿತ್ತು. ಪ್ಯಾಂಟು ಶರ್ಟು ಹೋಗ್ಬಿಟ್ಟು ಬೇರೆ ಉಡುಪು ಬಂದಿತ್ತು. ಹಣೆಯ ಮೇಲೆ ವಿಭೂತಿ, ಅಡ್ಡ ವಿಭೂತಿ ಸಿ that, ಅದೇ ರೀತಿ ಬಹು ಬೃಹತ್ತಾದ ರುದ್ರಾಕ್ಷಿ ಮಾಲೆ. ಅದು ಚಾನಲ್ನಲ್ಲಿ ಬಂದುಬಿಟ್ಟು ಮಾತಾಡ್ತಾ ಇದ್ದ. ಸೊ ಈ ನಮ್ಮ ಈ ಉತ್ತರ ಕನ್ನಡ ದಕ್ಷಿಣ ಕನ್ನಡದವರಿಗೆ ಈ ಯಕ್ಷಗಾನದ ಸಂಪರ್ಕ ಇರೋದರಿಂದ ಮಾತಾಡ್ತಾರೆ. ತಾಳಮದ್ದಲೆ ಯಕ್ಷಗಾನ ಎಲ್ಲ ಗೊತ್ತಿರೋದ್ರಿಂದ ಈ ತರ್ಕ ಗಿರ್ಕ ಎಲ್ಲ ಇರುತ್ತೆ. ಬಹುಬೇಗ ಬೇರೆಯವರನ್ನು ಮೋಡಿ ಮಾಡಬಲ್ಲರು, ಮಾತಿನಲ್ಲಿ ಮಾತಿನ ಮಂಟಪವನ್ನು ಕಟ್ಟಬಲ್ಲರು. ಆದದ್ದು ಹಾಗೆ. ಸರಿ, ನಾನು ಸುಮ್ಮನೆ ಇದ್ದೆ, ನನಗೆ ಯಾಕೆ ಅಂದ್ಕೊಂಡು. ಅದೇ ಸಂದರ್ಭದಲ್ಲಿ ನಾನು ಯಾವುದೋ ವಾಹಿನಿಯಿಂದ ಹೊರಗೆ ಬರಬೇಕಾಗಿತ್ತು, ಕೆಲಸ ಇರಲಿಲ್ಲ ಯಥಾ ಪ್ರಕಾರ. ಅದೊಂದು ದಿನ ನಾನು ನಮ್ಮ ಚಂದ್ರ ಲೇಔಟ್ನ ನಮ್ಮ ಮನೆಯ ಹತ್ತಿರದಲ್ಲಿರುವ ಒಂದು ಬೀಡ ಅಂಗಡಿಯ ಪಕ್ಕ ನಿಂತಿದ್ದೆ. ಬೆಳಗಿನ ಹೊತ್ತು ಒಂದು ಚಡ್ಡಿ ಹಾಕ್ಕೊಂಡು ನಿಂತೆ, ವಾಕಿಂಗ್ ಹೋಗಿ ಬಂದುಬಿಟ್ಟು ಕಾಫಿ ಕುಡಿದು ನಿಂತಿದ್ದೆ. ಒಂದು ಕಾರ್ನಲ್ಲಿ ಆಸಾಮಿ ಜೀ ಅಂತ ಬಂದ.
ಬಂದವನೇ ಕಾರಿಂದ ಇಳಿದವನು, ನಮಸ್ಕಾರ ಭಟ್ರೆ ಅಂದ. ನಮಸ್ಕಾರ. ಸೊ ಹೇಗಿದ್ದೀರಿ ಅಂತ ಧ್ವನಿ ಬದಲಾಗಿತ್ತು. ಹಾಂ, ಚೆನ್ನಾಗಿದ್ದೀನಿ. ಹ್ಯಾಂಗೆ ಚೆನ್ನಾಗಿರ್ತೀರಿ ನೀವು? ಯಾಕೆ ಅಂದರೆ, ನೋಡಿ, ನೀವು ಅವತ್ತು ನನಗೆ ಜ್ಯೋತಿಷ ಕಾರ್ಯಕ್ರಮ ಕೊಟ್ಟಿದ್ದರೆ ನೀವು ಬದುಕತ್ತಿದ್ರಿ, ನಾನು ಬದುಕತ್ತಿದ್ದೆ ಅಂದೆ. ನಂಗೆ ನಗು ಬಂತು, ನಾನು ಏನೂ ಹೇಳಿಲ್ಲ. ಈಗ ಹೇಗಿದ್ದೀರಿ, ಜೀವನ ಹೇಗಿದೆ ಅಂದೆ. ಚೆನ್ನಾಗಿದೆ. ಈಗ ನನಗೆ ಈಗ ಚಾನಲಿನಲ್ಲಿ ಕೆಲಸ ಮಾಡ್ತಾರೆ, ಆ ಚಾನಲ್ನ ಪ್ರೋಗ್ರಾಮ್ ಹೆಡ್ಗೆ ಪ್ರತಿ ತಿಂಗಳು ನಾನು ಐದು ಲಕ್ಷ ಕೊಟ್ಬಿಡ್ತೀನಿ, ನನಗೊಂದು ಐದು ಹತ್ತು ಲಕ್ಷ ಉಳಿಯುತ್ತೆ, ಚೆನ್ನಾಗಿದ್ದೇನೆ ರೀ, ಬದುಕೋದು ಕಲ್ತ್ಕೋಬೇಕ್ರಿ. ಸರಿ, ನಾನು ಸುಮ್ಮನೆ ಏನೋ ಅಲ್ಲಿ ಜಗಳ ಮಾಡೋಕ್ಕಾಗಲ್ಲ, ಸರಿ ಬಿಡಿ, ನನಗೆ ಬದುಕೋಕೆ ಬರಲ್ಲ, ಅದಕ್ಕೆ ನಿಮ್ಮಂಥವ್ರು ಇರೋದಿಂಗೆ ಚಡ್ಡಿ ಹಾಕೊಂಡು ನಿಂತ್ಕೋಬೇಕು ಅಷ್ಟೇ ನಿಮಗೆ ಅಂತ. ಸೊ ನಾನು ಹೇಳಿದೆ, ಚಡ್ಡಿ ಹಾಕೊಂಡು ನಿಂತ್ಕೋತೀರಪ್ಪ, ಮನೆ ಹತ್ರ ಇದ್ದೀನಿ, ಏನು ನಿಂತೀಗ ಅಂತ. ಆಯಿತು, ಯಥಾಪ್ರಕಾರ ಕಾರ್ ಹತ್ತಿ ಗತ್ತಿನಲ್ಲಿ ನನ್ನ ಕಡೆ ಒಂದು ನಿರ್ಲಕ್ಷ್ಯ ಭಾವವನ್ನು ತೋರಿಸಿ, ನೀನು ಬದುಕಕ್ಕೆ ಯೋಗ್ಯ ಅಲ್ಲ ಅಂದ್ಕೊಂಡು ಹೋದ. ಇದಾಯಿತು. ಇದಾದಂತಹ ಸ್ವಲ್ಪ ದಿನ ಹೋರಾಟದ ನಂತರ ಕೆಲವು ತಿಂಗಳುಗಳ ಒಂದು ಒಂದು ವರ್ಷ ನಾನು Suddi Tv ಸೀತ ಚಾನಲ್ ಪ್ರಾರಂಭ ಮಾಡೋದಕ್ಕೆ ಎಲ್ಲ ಯತ್ನವನ್ನು ಮಾಡಿದೆ. ಸೊ ಯಾರ್ಯಾರನ್ನೋ ಕಾಲಿಡದೆ ಬಂದೆ, ಆಯಿತು, ಚಾನಲ್ ಆಯಿತು. ಅದರ ಇನಾಗ್ರೇಷನ್ನ ಹಿಂದಿನ ದಿನ ಅಥವಾ ಅದಕ್ಕೂ ಇನ್ನು ಎರಡು ದಿನ ಮೊದಲು ಫೋನ್ ಮಾಡೋದು. ಇದಕ್ಕಿದ್ದಂಗೆ ಧ್ವನಿ ಮೆತ್ತಗಾಗಿತ್ತು. ಅವತ್ತು ಆ ರೀತಿ ರ್ಯಾಶಾಗಿ ಬೈದವನು ಇವತ್ತು ಭಾಳ ಗೌರವಾನ್ವಿತಾಗಿ, ಏನು ಭಟ್ರೆ ಹೇಗಿದ್ದೀರಿ ಅಂದ. ಚೆನ್ನಾಗಿದ್ದೀನಿ. ಒಂದು ಕೆಲಸ ಮಾಡಿ ನೀವು ಅಂದ, ನೀವು ನಾಳೆ ನಿಮ್ಮ ಚಾನಲ್ ಇನಾಗ್ರೇಷನ್ಗಿಂತ ಮೊದಲು ನೀವು ಅಂಬೇಡ್ಕರ್ ಕಾಲೇಜ್ ಹತ್ರ ಬಂದ್ಬಿಡಿ, ಅಲ್ಲೊಂದು ದೇವಸ್ಥಾನ ಇದೆ ಪಕ್ಕದಲ್ಲಿ. ನಾಳೆ ನಾ ಯಾಕೆ ಬರಲಿ ಅಂದ. ಇಲ್ಲೆಲ್ಲ ಬರಬೇಕು, ಅಲ್ಲಿ ನಿಮ್ಮ ಪರವಾಗಿ ಗಣಹೋಮ ಮಾಡಿಸ್ತೀನಿ. ನಾನು ಹೇಳಿದೆ ಅವನಿಗೆ, ನೋಡಪ್ಪ, ಒಂದನೇದಾಗಿ ದೇವರು ಇದ್ದರೆ ಅವನು ನನ್ನ ನಡುವೆ ಒಂದು ಒಪ್ಪಂದ ಇದೆ, ನಾನು ದೇವ್ರ ತಂಟೆಗೆ ಹೋಗಲ್ಲ, ದೇವ್ರ ಹತ್ರ ನಾನು ತಂಟೆಗೆ ಬರಬೇಡಪ್ಪ ಅಂತ ನಾನೊಂದು ಒಪ್ಪಂದ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ಯಾರ ದೇವ್ರ ತಂಟೆಗೂ ಹೋಗಲ್ಲ ಅಂದೆ. ಇಲ್ಲ ಇಲ್ಲ ಬರಲೇಬೇಕು ನೀವು, ನಾನು ಗಣಹೋಮ ಮಾಡಿಸ್ತೀನಿ ಅಂತ ಅಂದ. ನನಗೇನು ಗಣಹೋಮ ಮಾಡಿಸೋ ಅಗತ್ಯನೂ ಇಲ್ಲ, ನಾನು ಬರೋದು ಇಲ್ಲ, ನನಗಂಥದ್ರಲ್ಲಿ ನಂಬಿಕೆ ಇಲ್ಲ ಅಂದೆ. ಆಯಿತು, ಮರುದಿವಸ ನಮ್ಮ ಚಾನಲ್ ಇನಾಗ್ರೇಷನ್ನು ಆಗೋದಕ್ಕಿಂತ ಮೊದಲು ಆತ ಗಣಹೋಮದ ಪ್ರಸಾದವನ್ನು ಏನೋ ತೆಗೆದುಕೊಂಡು ನಮ್ಮ ಮನೆಗೆ ಬಂದ. ಆದರೆ ನಮ್ಮ ಮನೆಯವರು ಅದನ್ನು ಸ್ವೀಕಾರ ಮಾಡಲಿಲ್ಲ ಪ್ರಸಾದವನ್ನು, ಹಾಗೆ ಹೊರಟೋದ. ಇದಾಯಿತು ಚಾನಲ್ಲು ಅದು ಇದು ಕೆಲಸದಲ್ಲಿ ನಾನು ಈ ಮನುಷ್ಯ ಇನ್ನೊಂದು ಖ್ಯಾತ ವಾಹಿನಿಯಲ್ಲಿ ಬಂದ್ಬಿಟ್ಟು ಜನರಿಗೆ ಭವಿಷ್ಯ ಹೇಳ್ತಾ ಹೇಳ್ತಾ ಇದ್ದ. ನಾನು ಅಂದ್ಕೊಂಡೆ ದಿನ ಹೋದಾಗೆ ಈತನ ರೇಟ್ ಜಾಸ್ತಿ ಆಗ್ತಿರ್ಬೋದು. ನನಗೆ ಸಿಕ್ಕಾಗ ಹೇಳಿದ್ದ ಚಾನಲ್ ಸಿ ಪ್ರೋಗ್ರಾಮ್ ಹೇಳಿ ಐದು ಲಕ್ಷ ಕೊಡ್ತೀನಿ ಅಂತ, ಇವನಿಗೊಂದು ಹತ್ತು ಲಕ್ಷ ನಿಲ್ಲುತ್ತೆ ಅಂತ ಹೇಳ್ತಿದ್ದ. ಸೊ ಇನ್ನೂ ಜಾಸ್ತಿ ಆಗ್ತಾ ಇರ್ಬೋದು ಒಂದು ಕಡೆ. ಸೊ ಅಷ್ಟೊತ್ತಿಗೆ ಅವರು ಈ ನಾಗರಬಾವಿ ಹತ್ರ ಒಂದು ಆಫೀಸ್ ಮಾಡಿದ್ದ, ರಾಜಾನಗರದ ಹತ್ರ ಒಂದು ಆಫೀಸ್ ಮಾಡಿದ್ದ. ಸೊ ಅಲ್ಲೆಲ್ಲ ದೊಡ್ಡ ಬೋರ್ಡ್ ಹಾಕ್ಬಿಟ್ಟು ಆ ಚಾನಲ್ ಹೆಸರು ಹಾಕ್ಬಿಟ್ಟು ಈ ಚಾನಲ್ನ ಜ್ಯೋತಿಷಿ ಅಂತ ಹಾಕ್ಕೊಂಡು ವ್ಯಾಪಾರ ಜೋರಾಗಿ ನಡೆಸ್ತಾ ಇದ್ದ. ಅವನ ಮನೆ ಎಲ್ಲೋ ನಮ್ಮ ಜ್ಞಾನಭಾರತಿಯ ಆ ಕಡೆ ಇತ್ತು. ಸೊ ಅಲ್ಲಿ ಇಲ್ಲಿ ಎಲ್ಲಾದರೂ ಕಂಡ್ರೆ, ನಾನು ಬ್ಯುಸಿ ಇರುವ ಕಾಲ ಅದು, ನಾನು ಸುಮ್ಮನೆ ಇರ್ತಿದ್ದೆ, ಅವನು ಸುಮ್ಮನೆ ಇರ್ತಿದ್ದ, ಹೀಗೆ ಇತ್ತು. ಇದಾದ ಮೇಲೆ ನಾನು ನನ್ನ ಚಾನಲ್ಲು ಬೇರೆ ಬೇರೆ ಕಾರಣಕ್ಕೆ ನಿಂತ ಮೇಲೆ ಸಿ ಪೊಲಿಟಿಕಲ್ ಹೊಡೆತಗಳಿಂದ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿಸಿ, ಇ ಡಿ ರೈಡ್ ಮಾಡಿಸಿ ಎಲ್ಲ ಮಾಡಿಸಿದ ಮೇಲೆ ಚಾನಲ್ ನಿಲ್ಲಬೇಕಾಯಿತು, ನಿಂತು. ನಿಂತ ಮೇಲೆ ನಾನು ಯೂಟ್ಯೂಬ್ನಲ್ಲಿ ನನ್ನ ಯು ಸಿ that ಸುದ್ದಿ ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೆ. ಅದನ್ನ ಮಾಡ್ತಾಯಿದ್ದಾಗ ಇವನು ಇದ್ದಕ್ಕಿದ್ದ ಹಾಗೆ ನನ್ನ ಪೇಜ್ಗಳಲ್ಲಿ ಕಮೆಂಟ್ಗಳನ್ನ ಮಾಡೋಕ್ಕೆ ಶುರು ಮಾಡ್ದ. ನಾನು ಮೋದಿಯವ್ರನ್ನ ಟೀಕಿಸಿದ ಮೇಲೆ ಏಕವಚನದಲ್ಲಿ ನನ್ನ ಬೈಯೋಕ್ಕೆ ಶುರು ಮಾಡ್ದ. ಇದ್ದಕ್ಕಿದ್ದಾಗೆ ಅವನು ಅಷ್ಟು ಬಹಳ ಮೋದಿ ಭಕ್ತ ಆಗಿದ್ದ. ಸೊ ಈ ಜ್ಯೋತಿಷಿಗಳು ಕಳ್ಳರು ಸುಳ್ಳರು ಎಲ್ಲ ಮೋದಿ ಭಕ್ತರಾಗಿರ್ತಾರೆ, ಯಾಕೆ ಗೊತ್ತಿಲ್ಲ ನನಗೆ, ಅದೇನು ಸಂಬಂಧನ ಗೊತ್ತಿಲ್ಲ. ಆ ಕಳ್ಳರು, ತಾಯಿಗಂಡ್ರು, ಮೋಸ ಮಾಡುವವರು ಇವರೆಲ್ಲ ಕೂಡ ಮೋದಿ ಭಕ್ತರಾಗಿರ್ತಾರೆ. ಇವನು ಮಹಾನ್ ಮೋದಿ ಭಕ್ತ. ನಾನು ಮೋದಿಯವ್ರನ್ನ ಟೀಕೆ ಮಾಡಿದ ತಕ್ಷಣ ಮೈ ಮೇಲೆ ಬೀಳ್ತಾ ಇದ್ದ, ಏನನ್ನು ಮಾಡ್ತಾ ಇದ್ದ. ಒಂದೆರಡು ದಿವಸ ನೋಡಿದೆ, ಏನಪ್ಪ ಇವನ ಕತೆ ಏನು ಅಂದ್ಕೊಂಡು. ಕೊನೆಗೆ ಒಂದು ದಿವಸ ಹೇಳಿದೆ, ನೋಡಪ್ಪ ಒಂದು ತಿಳ್ಕೊಬಿಡು ನೀನು, ನೀನು ಎಂಥ ನಾಲಾಯಕು ಅಯೋಗ್ಯ ಅಂದರೆ ಜನರಿಗೆ ಮೋಸ ಮಾಡುವುದಕ್ಕಾಗಿ ನಿನ್ನ ಹೆಸರನ್ನ ಸರ್ನೇಮನ್ನು ಕಮಲಾಕರ್ ಹೆಗಡೆ ಅಂತಿರೋದನ್ನು ಕಮಲಾಕರ್ ಭಟ್ಟ ಅಂತ ಮಾಡ್ಕೊಂಡವನು, ನಿನ್ನ ಹೆಸರಿನಲ್ಲೇ ಮೋಸ, ಅಯೋಗ್ಯ ನೀನು. ಆದ್ದರಿಂದ ಇನ್ನೊಂದು ಸಲ ಬಂದು ಕಮೆಂಟ್ ಮಾಡಿದರೆ ನಾನು ವಿಜಯನಗರದ ಏರಿಯಲ್ಲಿ ಸಿಗ್ತಾನಲ್ಲ ಬೂಟಲ್ಲಿ ಹೊಡಿತೀನಿ ಅಂದೆ. ಸೊ ಏನು ಹೀಗೆಲ್ಲ ಮಾತಾಡ್ತೀನಿ, ಹಾಗೆ ಮಾತಾಡ್ತೀನಿ ಅಂದ. ನಾನು ಇದು ನೋಡೋ ಕಮೆಂಟ್ ಮಾಡಬೇಡ, ನೀನು ಸುಮ್ಮನೆ ಇರಬೇಕು ಅಂದೆ. ಮತ್ತೆ ಇನ್ನೊಂದು ಎರಡು ಸಲ ಕಮೆಂಟ್ ಮಾಡ್ದೆ. ಸೊ ಅದಾದಮೇಲೆ ಫೋನ್ ಮಾಡಿದೆ ಅವನಿಗೆ, ಇವತ್ತು ನೀನು ಬ್ಲಾಕ್ ಮಾಡ್ತೀನಿ ಮತ್ತು ನೀನು ನನ್ನ ತಂಟೆಗೆ ಬಂದರೆ ಒದಿತೀನಿ ಅಷ್ಟೇ ಅಂಥೇಳಿ. ಸೊ ಅದಾದಮೇಲೆ ಆತ ನಾಪತ್ತೆ ಆದ. ಫೇಸ್ಬುಕ್ ನನ್ನ ಫ್ರೆಂಡ್ಶಿಪ್ ಇತ್ತು, ನಾನು ಅದನ್ನು ಕ್ಯಾನ್ಸಲ್ ಮಾಡಿದೆ. ಅದಾದಮೇಲೆ ಸಿಕ್ಕಿಲ್ಲ. ಸೊ ಅವನ ಕಥೆ ಏನಿದೆ ಈಗ ಹೇಳ್ತಾ ಇದ್ದರೆ, ಆತ ಅಷ್ಟ್ರ ಮೇಲೆ ಏನು ಮಾಡ್ದ ಅಂದರೆ, ಸೊ ಶೃಂಗೇರಿ ಸ್ವಾಮಿಗಳನ್ನು ಹಿಡಿದು ಶಿವಮೊಗ್ಗದಲ್ಲಿ ಅಲ್ಲೊಂದು ಯು ಸಿ that ಸಣ್ಣ ಆಶ್ರಮ ಅನ್ನೋ ಟೈಪ್ ಮಾಡಿಬಿಟ್ಟು ಅಲ್ಲಿ ಗೋಶಾಲೆ ಏನೋ ಮಾಡಿ ಎಲ್ಲೆಲ್ಲಿಂದನೋ ಗೋಗಳು ತಂದು ಗೋಗಳು ತನ್ನೋ ಎಮ್ಮೆ ತನ್ನ ಎಂತ ತನ್ನೋ ಒಂದು ಕಟ್ಕೊಂಡು ಅದರ ಹೆಸರಿನಲ್ಲೂ ಕಲೆಕ್ಷನ್ ಮಾಡ್ತಾ, ಸೊ ಶೃಂಗೇರಿ ಸ್ವಾಮಿಗಳ ಫೋಟೋ ಗಿಟ ಹಾಕ್ಕೊಂಡು ತನ್ನ ವ್ಯವಹಾರವನ್ನು ಮಾಡ್ತಿದ್ದ. ಅದರ ನಡುವೆ ಎಲ್ಲೋ ನೋನಿ ಬೆಳಿತೀನಿ, ನೋನಿ ಬಿಸ್ನೆಸ್ ಮಾಡ್ತೀನಿ ಅಂತಲೂ ಹೋಗ್ತಾ ಇದ್ದ ಈ ಮನುಷ್ಯ. ಇದಾದ ಇದೆಲ್ಲ ನಡುವೆ ಆತ ಊರಿನಿಂದ ಆಶ್ರಮಕ್ಕೆ ಕೆಲಸ ಮಾಡೋದಕ್ಕೆ ಏನೋ ಒಬ್ಬ ಹೆಣ್ಮಗಳು ಕರ್ಕೊಬಂದ. ಆ ಹೆಣ್ಮಗಳು ಕೂಡ ನಮ್ಮ ಪಕ್ಕದ ಊರಿನವರು. ಸಿದ್ದಾಪುರದಲ್ಲಿ ನಾನು ನಮ್ಮ ಮನೆಗೆ ಹೋಗಬೇಕಾದ್ರೆ ಅದೇ ಊರಿನಲ್ಲಿ ಅವ್ರಿಗೊಪ್ಪ ಅಂತಿದೆ, ಅದ್ರ ಮೇಲೆ ಹೇಳುವಾಗ ಆ ಊರಿಗೊಪ್ಪ ಅನ್ನುವ ಊರಿನ ಹೆಣ್ಮಗಳವರು. ಅವರಲ್ಲಿ ಏನು ಮಾಡಿದ್ನೋ, ಏನೇ ವಿಸಿ ಮೋಡಿ ಮಾಡಿದ್ನೋ, ಏನು ಮಾಡಿದ್ನೋ, ಬೆದರಿಸ್ನೋ ಗೊತ್ತಿಲ್ಲ. ಅವಳು ಮ ಅವಿವಾಹಿತೆ. ಆ ಅವಿವಾಹಿತೆಯನ್ನು ಬಳಸ್ಕೊಂಡು ಆರೋಪ ಇರೋದು ಸಿ ಏನೇನೋ ಮಾಡೋಕ್ಕೆ ಹೋಗಿದ್ದ. ಅವಳು ಊರಿಗೆ ಬಂದಿದ್ದು. ಆ ಸಂದರ್ಭದಲ್ಲಿ ಯು ಸಿ that ಸುಪಾರಿ ತಗೊಂಡು ಏನೋ ಮಾಡಿ ನಾಲ್ಕೈದು ಜನ ಕರ್ಕೊಂಡು ಹೋಗ್ಬಿಟ್ಟು ಊರಿಗೆ ಹೋದವನು ಹೊಡೆದಾಟ ಸ್ಟಾರ್ಟ್ ಮಾಡಿದ್ದಾನೆ. ಆ ಹೆಣ್ಣುಮಗಳ ಗಂಡ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಾಗ ಅವರ ಸಹೋದರ ಬಿಡಿಸೋಕೆ ಬಂದಿದ್ದಾನೆ. ಅವನ್ನ ಮರ್ಡರ್ ಮಾಡಾಕ್ಬಿಟ್ಟ. ಇವು ನಾಲ್ಕು ಜನ ಸೇರಿ ಮರ್ಡರ್ ಮಾಡಿದ್ರು ಅನ್ನೋದು ಆರೋಪ. ಸೊ ಹೀಗೆ ಜ್ಯೋತಿಷಿ ಹೇಳ್ತಿರುವವನು ಈಗ ಜೈಲು ಪಾಲಾದ. ಸೊ ಭಾಳಷ್ಟು ಜ್ಯೋತಿಷಿಗಳ ಕತೆ ಹೀಗೆ. ನೀವು ಅತಿ ಅವರು ಯಾಕೆಂದರೆ ಅವರ ಇಡೀ ವ್ಯಕ್ತಿತ್ವದಲ್ಲಿ ಮೋಸ ಮತ್ತು ಸುಳ್ಳಿರುತ್ತೆ. ಸಣ್ಣ ಪುಟ್ಟ ಸ್ವಲ್ಪ ಮಟ್ಟಿನ ಸೈಕಾಲಜಿಯನ್ನು ತಿಳ್ಕೊತಾರೆ ಅವರು. ಆ ಸೈಕಾಲಜಿಯನ್ನು ತಿಳ್ಕೊಂಡು ಎದುರಿಗಿದ್ದವರನ್ನು ಆಕರ್ಷಿಸಿ ಅವ್ರ ಮೇಲೆ ಮೆಸ್ಮರೈಸ್ ಮಾಡಿ ಅವರ ದೌರ್ಬಲ್ಯವನ್ನು ದುರುಪಯೋಗ ಪಡಿಸ್ಕೋತಾರೆ, ಅವ್ರನ್ನ ಯೂಸ್ ಮಾಡ್ತಾರೆ. ಸೊ ಇಂಥದ್ದು ನಡೆಯೋದು ಯಾಕೆಂದರೆ ನಮ್ಮ ದೇಶದ ಜನ ಎಂಥ ಮೂರ್ಖರು, ಅಯೋಗ್ಯರು ಅಂತ. ಯಾರದ್ದೋ ಭವಿಷ್ಯ ಇದೆಯಲ್ಲ ಅದು ಗೊತ್ತಾಗೋದು ಇದ್ದರೆ ಬದುಕು ಹಿಂಗಿರ್ತಿರ್ಲಿಲ್ಲ. ಯಾರ ಭವಿಷ್ಯವೂ ಯಾರಿಗೂ ಗೊತ್ತಾಗಲ್ಲ. ಸಿ ಬದುಕಿನಲ್ಲಿ ಏನು ಬರುತ್ತೋ ಅದನ್ನು ಎದುರಿಸಬೇಕು. ಭವಿಷ್ಯ ಕೇಳಿಸ್ಕೊಂಡು ಅವನೇನೋ ಹೀಗೆ ಮಾಡಿದೆ ಅಂತ ಹೇಳ್ದ, ಅದನ್ನು ಮಾಡಿದ್ರೆ ಹಿಂಗೇನೋ ಆಗುತ್ತೆ ಅನ್ನೋದಿದೆಯಲ್ಲ, ಅದೆಲ್ಲ ಸುಳ್ಳು ಕಣ್ರಿ. ಏನೂ ಆಗಲ್ಲ. ಬದುಕಿನಲ್ಲಿ ಏನು ನಡಿಬೇಕೋ ನಡೆಯುತ್ತೆ. ಅದನ್ನು ಬಲಸು ಬದಲಿಸೋದಿದ್ದರೆ ನಮ್ಮ ಕೈಯಲ್ಲಿದೆ ಶಕ್ತಿ. ಆ ಶಕ್ತಿ ನಮ್ಮ ಹತ್ರ ಇದೆ ಹೊರತು ಯಾವುದೋ ಜ್ಯೋತಿಷಿ ಹೇಳಿ ಹಾಗೆ ಮಾಡು ಹೀಗೆ ಮಾಡು ಅಂತಂದರೆ ಮಾಡಿದರೆ ಆಗತ್ತೆ ಅನ್ನೋದು ಸುಳ್ಳು ಮತ್ತು ಭ್ರಮೆ. ಎಲ್ಲಿಯವರೆಗೆ ಮೋಸ ಹೋಗುವವರು ಇರ್ತಾರೋ ಮೋಸ ಮಾಡುವವರು ಇರ್ತಾರೆ. ಎಲ್ಲಿವರೆಗೆ ಇಂತಹ ಸಿ that ಛದ್ಮವೇಷವನ್ನು ಹಾಕಿಕೊಂಡು ಬಂದು ಕುತ್ಕೋತಾರಲ್ಲ ಅವರು ಒಬ್ಬೊಬ್ಬರು ನೋಡ್ರಿ, ಅವ್ರ ಕೈಗೆ ಕಡಗಗಳೇನು, ಆ ರುದ್ರಾಕ್ಷಿ ಮಾಲೆಗಳು ಬಂದಲ್ಲ, ನಾಲ್ಕಾರು ರುದ್ರಾಕ್ಷಿ ಮಾಲೆಗಳು, ನಾಮಗಳು, ವಿಚಿತ್ರ ಚಿತ್ರ ವಿಚಿತ್ರ ಡ್ರೆಸ್ಗಳನ್ನ ಹಾಕ್ಕೊಂಡು ಕೈಯಲ್ಲಿ ಕ ಕವಡೆನ ಗವಡೆ ಹಿಡ್ಕೊಂಡು ಹಾಕ್ಬಿಟ್ಟು ಜನರ ತಲೆ ಮೇಲೆ ಒದ್ಬಿಟ್ಟು ಮನೆಗೆ ಹೋಗಿ ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಸೊ ಇದೆಲ್ಲದರಿಂದ ದೂರ ಇರೋದು ಭಾಳ ಮುಖ್ಯ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ಈ ಜ್ಯೋತಿಷಿಗಳ ಬಳಿ ನಿಮ್ಮ ಹೆಂಡತಿಯರನ್ನು ಕೆಲಸಕ್ಕೆ ಅಂತ ಕಳಿಸ್ಬೇಡಿ. ಯಾವತ್ತೂ ಅಷ್ಟೇ, ಜ್ಯೋತಿಷಿಗಳು ಬರುವಾಗಲಿ ಸ್ವಾಮಿಗಳ ಹತ್ತಿರ ಆಗಲಿ ನಿಮ್ಮ ಹೆಂಡಂದಿರನ್ನ ಕಳಿಸಿದ್ರೆ ನಿಮ್ಮ ಹೆಂಡಂದಿರನ್ನೇ ಕಳ್ಕೊತೀರಿ. Be careful. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.